ಅಭಿಮ, ನಾನು ಅವನ ಫೋನಲ್ಲಿ ತೆಗಿತೀನಿ.
ತಗೋ.
ಅಭಿಷೇಕ ನೋಡು.
ಹಾಂ, ನಡಿ.
ವಿಡಿಯೋ ಹೇಗಿತ್ತೋ ಹಾಗೆ ಹಾಕಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮ ಮನೆ ದೇವರ ಆಶೀರ್ವಾದ ಇರಲಿ ಅಂದ್ಬಿಟ್ಟು ಆ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ಅಪ್ಪ ನನಗೆ ವಿಡಿಯೋ ಮಾಡಿ ಕಳಿಸಿದ್ರು. ಕಾರ್ಡ್ ಬರ್ತಿದ್ದಂಗೆ ನಮ್ಮ ಮನೆ ದೇವರು ಕೆಂಗಲ್ ಹನುಮಂತರಾಯ, ಅಲ್ಲಿ ಹೋಗಿ ಕಾರ್ಡ್ಸ್ನ ಇಟ್ಟು ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಊರುಗಳಿಗೆಲ್ಲ ಹೋಗಿ ಕಾರ್ಡ್ಸ್ ಕೊಟ್ಟು ಬಂದಿದ್ದಾರೆ. ಅದರಿಂದ ಅದೊಂದು ಕ್ಲಿಪ್ಪಿಂಗ್ ಇತ್ತು ಅಂತ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಆಮೇಲೆ ನೆಕ್ಸ್ಟು ತಿರ್ಗಾ ನಾವು ದೇವಿಗೆ ಹೋಗೋದಿತ್ತು. ನಾವೇನು ತೊಗೋತಿದ್ದೀವೋ ಆ ಐಟಮ್ನ ಕನ್ಫರ್ಮ್ ಮಾಡಿ ಅಮೌಂಟ್ ಕೊಟ್ಟು ಬರೋಕ್ಕೆ ನಾವು ಫುಲ್ ಕ್ಯಾಶಲ್ಲೇ ತೊಗೋತಿದ್ದೀವಿ. ಇ ಎಮ್ ಐಲಿ ತೊಗೊಳ್ಳೋಣ ಅಂತಿದ್ವಿ. ಕ್ಯಾಶ್ ಸ್ವಲ್ಪ ಕಡಿಮೆನೇ ಇತ್ತು. ಬಟ್ ಇ ಎಮ್ ಐಗೆ ಆಲ್ಮೋಸ್ಟ್ ಒಂದು ನೂರು ಇನ್ನೂರು ರೂಪಾಯಿ ಕಡಿಮೆ ಎರಡು ಸಾವಿರ ರೂಪಾಯಿ ಕೇಳಿದ್ರು. ನಮಗೆ ಖರ್ಚು ಮಾಡ್ತೀವಿ, ಬಟ್ ಕೆಲವೊಂದಕ್ಕೆಲ್ಲ ವೇಸ್ಟ್ ವೇಸ್ಟ್ ಎಲ್ಲ ಮಾಡೋಕ್ಕೆ ಇಷ್ಟ ಇಲ್ಲ. ದುಡ್ಡು ಇಲ್ಲವೇ ಇಲ್ಲ ಅಂದರೆ ಇ ಎಮ್ ಐಗೇನು ತೊಂದರೆ ಇಲ್ಲ, ಇತ್ತು ಹೆಂಗೋ ಅಡ್ಜಸ್ಟ್ ಮಾಡ್ಬೋದಿತ್ತು. ಅದರಿಂದ ನಾವು ಫುಲ್ ಅಮೌಂಟಲ್ಲೇ ಕನ್ಫರ್ಮ್ ಮಾಡಿ ಬಂದಿದ್ದೀವಿ. ಸಂಡೇ ತೊಗೊಂಡು ಬನ್ನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಹೋಗ್ತಾ ಹಂಗೆ ಕಚೋರಿ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ನೀವೇನೇನು ಹಿಂದಿಯವ್ರು ಕಚೋರಿ ಸಖತ್ತಾಗಿ ಮಾಡ್ತಾರೆ, ಅಂದರೆ ಬಿಹಾರೀಸು ಯು ಪಿ ಅವರೆಲ್ಲ. ತಿಂದ್ಬಿಟ್ಟು ನೆಕ್ಸ್ಟು ಇವಾಗ ಬಟ್ಟೆ ಅಂಗಡಿಗೆ ಹೋಗಿದ್ದೀವಿ. ನಮ್ಮ ಯಜಮಾನ್ರು ಫೇವ್ರೇಟ್ ಬಟ್ಟೆ ಅಂಗಡಿ ಕದ್ರೇನಹಳ್ಳಿ. ಇಲ್ಲಿ ಬಿಟ್ಟವ್ರು ಇನ್ನೆಲ್ಲೂ ತೊಗೊಳ್ಳಲ್ಲ, ಅವ್ರಿಗೆಲ್ಲೂ ಸ್ಯಾಟಿಸ್ಫೈ ಆಗಲ್ಲ. ಇನ್ನೊಂದು ತ್ರೀ ಡೇಸ್ ಇದೆ, ಫೋರ್ ಡೇಸ್ ಇದೆ, ಆವಾಗ ಬಂದಿದ್ದೀವಿ ನೋಡಿ ನಾವು ಬಟ್ಟೆ ತೊಗೊಳಕ್ಕೆ. ಸೊ ಇವಾಗ ಬಟ್ಟೆ ಶಾಪಿಂಗ್ ನಡೀತಾ ಇದೆ.
ಕಾಟನ್ ಅಲ್ಲಿ ಇಲ್ವಾ? ಮತ್ತೆ ನೋಡು, ಇದೆ ಆಗುತ್ತಲ್ಲ.
ಹ್ಞೂ ಇದು ಚೆನ್ನಾಗಿ ಕಾಣಿಸ್ತಿದೆ ನಿಮಗೆ, ಫಿಟ್ಟಿಂಗು ಚೆನ್ನಾಗಿದೆ.
ಹಾಂ,
ಇದು ಫಿಟ್ಟಿಂಗು ಚೆನ್ನಾಗಿ ಕಾಣಿಸ್ತೈತೆ ನಿಮಗೆ.
ಓಕೆ.
ಇದಕ್ಕೆ ಮ್ಯಾಚ್ ಮಾಡ್ಕೊ ಇದನ್ನು.
ಹಾಂ, ಇದೆರಡು ಮ್ಯಾಚ್ ಆಗುತ್ತಲ್ಲ.
ಪ್ಯಾಂಟಲ್ಲಿ ಐರನ್ ಬೇಡ, ಶರ್ಟ್ ಕೊಡೋಣ.
ಹಾಂ, ಶರ್ಟ್ ಒಂದು ಐರನ್.
ಇಲ್ಲ, ಇದು ಚೆನ್ನಾಗಿದೆ.
ಓಕೆ, ನಾನು ಇದ್ರ ಮೇಲೆ ಹ್ಞೂ ಹೇಳ್ತೀನಿ ಬಿಡು, ಅವನಿಲ್ಲ. ಹಾಂ,
ಬಟ್ಟೆ ವೈಸು ಇದು ಚೆನ್ನಾಗಿದೆ.
ಹ್ಞೂ,
ಇದು
ಹೌದಾ?
ಇಲ್ಲ.
ಇದು ತರ್ಟಿ ಏಯ್ಟ್ ಅಲ್ವಾ ಪ್ಯಾಂಟು?
ಇದು ಚೆನ್ನಾಗಿದೆ ನೋಡೋದು, ಒಂಥರ ಕಣ್ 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 ಥರ. I I I ಅದ್ರ ಮೇಲ್ಗಡೆ, ಅದ್ರ ಮೇಲೆ, ಅದ್ರ ಮೇಲೆ ಅದು.
ಅಲ್ಲಿ
ಆ ನೋಡೋದು ಇದು
ಅದಕ್ಕೆ
ಒಂಥರ ಕಣ್ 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 ಥರ ಇದೆ. ಈ ಕಲರ್ ಪ್ಯಾಂಟ್ ಇದೆ ಮನೇಲಿ ಇದೆಯಾ?
ಇದೆ.
ಸೊ ಇದು ಒಂಥರ ಸಾಫ್ಟ್ ಆಗಿದೆ ನೋಡಿ, ಡಿಫ್ರೆಂಟ್ ಇದೆ, ಕಣ್ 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 ಥರ.
ತೆಗಿಯಪ್ಪ, ಇದು ಹಾಕೋಣ.
ಇದೇ ಫಿಕ್ಸ್ ಇರಲಿ
ಹ್ಞೂ,
ಇದು ತಾನೇ ಬರೋಣ ಒಂಥರ ಈ ಕಲರ್ ಇದೆ, ರಬ್ಬರ್ ಥರ ಅದನ್ನ ಹಾಕೊಂಡ್ಬಿಡ್ತಾರೆ.
ಪ್ಯಾಂಟ್ ಇದೆ. ನಮಗೆ ಮೈಂಡ್ ಇದೆ.
ಇಲ್ಲ, ಇದು ಚೆನ್ನಾಗಿದೆ, ಇನ್ಸರ್ಟ್ ಮಾಡ್ಕೊಂಡ್ರು.
ಇನ್ಸೆಂಟ ಇನ್ನ ಸ್ವಲ್ಪ ಕಟ್ ಮಾಡಿಸ್ಬೇಕಲ್ಲ.
ಏ ಬೇಡ, ಹಾಗೆ ಇದು ಚೆನ್ನಾಗಿರುತ್ತೆ ಸುಮ್ಮನೆ.
ಕರೆಕ್ಟಾಗಿದೆಯಾ?
ಬೇಕಂದ್ರೆ ಮಾಡಿಸ್ಕೊ. ನಿನ್ ಪ್ಯಾಂಟು ಸೆಟ್ ಆಗುತ್ತೆ, ಇದಕ್ಕಿಂತ ಹೆಚ್ಚಾಗಿ ಕಲರ್ ಹೋಗುತ್ತೆ
ಇದೆಯಲ್ಲಪ್ಪ.
ಇದೆ.
ಅಯ್ಯೋ, ಯಾಕೋ ಕಾಸೇ ಹೋಗ್ತಾ ಇಲ್ಲ. ಪ್ಯಾಂಟ್ ಚೆನ್ನಾಗಿದೆ ಇದು. ಹಾ, ಚೆನ್ನಾಗಿದೆ. ಪ್ಯಾಂಟ್ ಏನೋ ಹೋಯ್ತು ಅಂದ್ರೆ ಕಣ ಆಯ್ತು. ಒಟ್ನಲ್ಲಿ ಇದುವರೆಗೂ ತಂದ್ಕೊಟ್ಟಿಲ್ಲ, ಇನ್ನು ಬೇಡ.
ಯಾವತ್ತೂ ಆಗಿಲ್ಲ.
ಬಲ್ಲ. ಅದೇ ತಾನೇ ಹೇಳಿದ್ದು, ಇದೇ ತಾನೇ ಹೇಳಿದ್ದು.
ಹ್ಮ್ ಅದೇನೆ. ಫೈನಲಿ ಬಟ್ಟೆ ಶಾಪಿಂಗ್ ಮಾಡಾಯ್ತು ನೋಡಿ. ಗಂಡಸರಿಗೆ ಬರೀ ಒಂದು ಬಟ್ಟೆ ಒಂದು ಚಪ್ಪಲಿ ಇಷ್ಟು ತೊಗೊಂಬಿಟ್ರೆ ಮುಗ್ದೋಯ್ತು. ಬಟ್ ನಮಗೆ ಎ ಟು ಝೆಡ್ ಇರಬೇಕು ಹೆಣ್ಮಕ್ಳಿಗೆ, ಪ್ರತಿಯೊಂದು ತೊಗೋಬೇಕು. ಒಂದು ತಿಂಗಳು ಎರಡು ತಿಂಗಳು ಮುಂಚೆಯಿಂದನೇ ಪ್ಲ್ಯಾನ್ ಮಾಡ್ತೀವಿ. ಬಟ್ ಇವ್ರದ್ದೆಲ್ಲ ಏನೂ ಇಲ್ಲ, ಒಂದು ಒಳ್ಳೆ ಪ್ಯಾಂಟ್ ಶರ್ಟ್ ತೊಗೊಂಡು ಐರನ್ ಮಾಡಿಸ್ಬಿಟ್ಟು ಒಂದು ಒಳ್ಳೆ ಸ್ಲಿಪ್ಪರ್ ಹಾಕೊಂಬಿಟ್ರೆ ಮುಗ್ದೋಯ್ತು, ಸೂಪರಾಗಿ ಕಾಣಿಸ್ಬಿಡ್ತಾರೆ. ಬಟ್ ನಾವು ಅವರಷ್ಟೇ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಇಷ್ಟೆಲ್ಲ ಕಷ್ಟಪಡಬೇಕಲ್ಲ, ಅದಕ್ಕೆ ಹೇಳೋದು ಹೆಣ್ಣಿಗೂ ಗಂಡಿಗೂ ಇರೋ ವ್ಯತ್ಯಾಸ ಅಂತ. ಫೈನಲಿ ಸ್ಲಿಪ್ಪರ್ನ ಸೆಲೆಕ್ಟ್ ಮಾಡಿ ಇವಾಗ ತೊಗೊಂಡು ಆಯಿತು. ನೆಕ್ಸ್ಟ್ ನಾನು ಇವಾಗ ಮನೆಗೆ ಹೋಗಿ ನಿಮಗೆ ಸಿಗ್ತೀನಿ, ಏನೇನಾಯಿತು ಅಂದ್ಬಿಟ್ಟು ಹೇಳ್ತೀನಿ.
ಸೊ ಇವಾಗ ಬಂದ್ವಿ. ಬಟ್ಟೆ ಬೇಗನೆ ಸೆಲೆಕ್ಷನ್ ಆಗಿ ಹೋಗಿತ್ತು ಹೆಂಗೋ. ನಾನು ಹೆಂಗೆ ಸೆಲೆಕ್ಟ್ ಮಾಡೋದು ಅದನ್ನೇ ಸೆಲೆಕ್ಟ್ ಮಾಡಿಸ್ಕೊಂಡ್ರು. ಮೋಸ್ಟ್ಲಿ ಚೇಂಜ್ ಮಾಡಲ್ಲ ಅನ್ನೋ ನಂಬಿಕೆ ಇದೆ. ಪ್ಯಾಂಟ್ ಮಾತ್ರ ಒಂದೇ ತೊಗೊಂಡ್ರು ಬೆಳಗ್ಗೆಗೆ. ನನ್ನ ಪ್ಯಾಂಟೆಲ್ಲ ನಂಗೆ ಜಾಸ್ತಿ ಇಷ್ಟ ಆಗಲ್ಲ ಜಾಸ್ತಿ ತೊಗೊಳ್ಳೋದು. ಸೊ ಪ್ಯಾಂಟ್ ಮಾತ್ರ ಒಂದು ತೊಗೊಂಡು, ಶರ್ಟ್ ತೊಗೊಂಡು, ನೈಟ್ಗೆ ಒಂದು ಶರ್ಟ್ ತೊಗೊಂಡ್ರು. ಅದೇ ಒಂದು ಪ್ಯಾಂಟ್ ಬದಲು ಒಂದು ಸ್ಲಿಪ್ಪರ್ ತೊಗೊಂಡ್ರು ಅವರು. ಅವ್ರು ಜಾಸ್ತಿ ಫ್ಯಾನ್ಸಿ ಆ ಥರ ಈ ಥರ ಎಲ್ಲ ಇಷ್ಟಪಡಲ್ಲ. ಒಂಥರ ಸೆಲೆಕ್ಟೆಡ್, ಇಲ್ಲೇ ತೊಗೋಬೇಕು, ಇಲ್ಲಿ ತೊಗೊಂಡ್ರೆ ನನಗೆ ಕಂಫರ್ಟಬಲು ಈ ಥರ, ಮತ್ತು ಇದೇ ಥರ ಸ್ಲಿಪ್ಪರ್ ತೊಗೋಬೇಕು ಅಂತ ಅವರು ಇದು. ನಾನು ಅಕಸ್ಮಾತ್ ನೋಡ್ಸಿದ್ರು ಕೂಡ ನೋಡ್ತಾರೆ ಹೊರತು, ಹಾಕೊಂಡು ನೋಡ್ತಾರೆ ಹೊರತು ತೊಗೊಳಲ್ಲ ಯಾವುದೇ ಕಾರಣಕ್ಕೂ. ಅದಕ್ಕೆ ನಾನು ನಮ್ಮ ಹಸ್ಬೆಂಡ್ಗೆ ಏನೂ ಜಾಸ್ತಿ ಕೊಡ್ಸಲ್ಲ. ನಾನು ಹಂಗಲ್ಲ, ಎಲ್ಲಾದರೂ ಓಕೆ, ಮೀಶೋ ಆದರೂ ಓಕೆ, ಚಿಕ್ಕಪೇಟೆ ಆದರೂ ಓಕೆ, ಜಯನಗರ ಎಲ್ಲಿದ್ರೂ ಓಕೆ, ನಂಗೆ ಇಷ್ಟ ಆಯ್ತಂದ್ರೆ ತೊಗೊಳ್ಳೋದೇನೆ. ಬಟ್ ಇವ್ರು ಹಂಗಲ್ಲ, ಅವ್ರಿಗೆ ಒಂಥರ ಸೆಲೆಕ್ಟೆಡ್ ನಮ್ಮ ಯಜಮಾನ್ರು. ಸೊ ಜೊತೆಲಿ ಹೋಗಿ ತೊಗೊಬಂದ್ವಿ, ಕೆಲಸ ಮುಗೀತು. ಆಮೇಲೆ ದೇವಿಗೆ ಹೋಗಿ ಕನ್ಫರ್ಮ್ ಮಾಡ್ಬಿಟ್ಟು ಬಂದ್ವಿ ನಾವೇನು ತೊಗೊತಾ ಇದ್ವಿ ಅದನ್ನು. ಸೊ ಅವತ್ತು ಸಂಡೇ ದಿನ ಬರುತ್ತೆ, ಗೊತ್ತಾಗ್ಬಿಟ್ಟಿರುತ್ತೆ ನಿಮಗೆ. ಸೊ ಕನ್ಫರ್ಮ್ ಮಾಡಿ ಬಂದಮೇಲೆ ಅಪ್ಪ ಅಮ್ಮ ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರು ಬಂದಮೇಲೆ ನಾನು ವಿಡಿಯೋ ಮಾಡಿ ನೋಡಿಸ್ತೀನಿ. ಹಿಂಗಿದೆ ವ್ಲಾಗು ಇವತ್ತು ಇಷ್ಟ ಆಯಿತು. ನೋಡಬೇಕು ಅಪ್ಪ ಅಮ್ಮ ಊಟ ಮಾಡ್ತಾರಾ ಏನು ಗೊತ್ತಿಲ್ಲ ನನಗೆ. ಸೊಪ್ಪು ಸಾರು ಮಾಡಿದ್ದೀನಿ, ಮೊಸೊಪ್ಪು. ಬಂದ ತಕ್ಷಣ ಮುದ್ದೆ ಮಾಡಿ ಊಟ ಮಾಡೋದು. ನೋಡೋಣ ಏನೇನಾಗುತ್ತೆ ಅಂತ ನಾನು ನಿಮ್ಗೆ ನೋಡಿಸ್ತೀನಿ.
ನಮ್ಮ ಹುಡುಗರು ನಮ್ಮ ಹುಡುಗರು ಸಾಕುರಿಲ್ಲ, ಅವ್ರು ಬೇಗ ಬೇಗ ತೆಗಿಂಗಾದಾರಪ್ಪ ಅಂತ ನಾವು ಅಂತೀವಿ.
ಮನುಷ್ಯಂಗೆ
ಇವಳು ಕೆಲಸ ಕೊಂಡಿದ್ದಾಳೆ, ನಾನು ಕೆಲಸ ಕೊಂಡಿದ್ದೀನಿ, ಏನಪ್ಪ ಮಾಡ್ದೆ ಅಂತ ಒಬ್ರು ನೋಡ್ಲಿಲ್ಲ ಬಂದು.
ನಮ್ಮಿಬ್ರಿಗೆ ಬೀಗ ತೆಗಿಯೋ ಕಲಿಯೋವರೆಗೂ ನಮ್ಮ ಅಪ್ಪ ಬೈಲ್
ನಮ್ಮ ಮನೆಯವರು ನೋಡ್ಲಿಲ್ಲ.
ಅಲ್ಲಿ ಆ ಒಂದು ಮುದಗೊಂಡವ್ರು ಹೊಟ್ಟಾರ ಅಂತ ಮಾಡ್ಕೊಂಡಿದ್ದು ಬಾವಿ ಬೇರೆ ಇತ್ತು ಅಲ್ಲಿ.
ಬರ್ತಾ ಇದ್ರು.
ಇಲ್ಲ, ಅವನು ಹೇಳಿದೆ, ಅವನು ಹೇಳಿದೆ
ಅವಳಲ್ಲಿ ಚಿಕ್ಕೋರು ಅವ್ರು ಇನ್ನ ನನ್ಗೆ ಕೆಲ್ಸಕ್ಕೆ ಹೋದ್ರು ಇಲ್ಲೇ ಇಲ್ಲ, ಏನಾರ ಬಾವಿ ಹೋಗ್ ಮಾಡ್ಬಿಟ್ಟವೇನೋ.
ಈ ಸೇತು ಬಾವಿ
ಸೇದು ಬಾವಿ, ಸೇದು ಬಾವಿ ಇತ್ತು, ಇಷ್ಟ ಎತ್ತರ ಇತ್ತು. ಅಯ್ಯೋ ಏನಾರ ಮೇಲೆ ಹೋಗಿ ಅದು ಒಳಗಾದಂಗೆ ಜನಕ್ಕೂ ಯಾರಿಗೂ ಕಾಣಲ್ಲ, ಒಳಗಾದಂಗೆ.
ನೋಡಿ ಲೈಟ್ ನೋಡಿ ಹಿಂಗ ಹಾಕ್ಬೇಕು ನೋಡಿ ಈ ಕಡೆ ಹಿಂಗೆ ಒಂದೇ ಜಾಗದಲ್ಲಿ ಹಾಕ್ತಂತೆ.
ಇಲ್ಲ, ಚೇಂಜ್ ಮಾಡ್ತೀವಿ. ಇವತ್ತು ಬಂದು ಆ ಲೆಟ್ರಿಂದ ಸೆಂಟ್ರದ ಏ ನನಗೆ ಗೊತ್ತಾಗೋದಿಲ್ಲ, ಅಲ್ಲೇ ಫಿಕ್ಸ್ ಮಾಡ್ಕೊ ಬರ್ಬೇಕಾಯ್ತು, ನಾನು ಇದು ಅಸೆಂಬ್ಲಿ ಮಾಡ್ಬೇಕು, ಇದು ಮಾಡ್ಬೇಕು ಅಂತ
ಏನ್ ಅಸೆಂಬ್ಲಿ ಮಾಡ್ಬೇಕು? ನಾನು ಹಾಕೊಂಡು ನಾನೇ ಹಾಕೊಂಡಿದ್ದು. ಯಾರು ಬಂದಿದ್ರು ಇದು?
ಹ್ಞೂ ಹಾಂ, ಅಸೆಂಬ್ಲಿ ಮಾಡ್ಬೇಕಂತ ಅಪ್ಪ ಮಾತ್ರ ಮಾಡಿದ್ದಾರೆ, ಹೋಗಪ್ಪ ಅಂದ್ಬಿಟ್ಟು ಹೊಂಟು ಬಂದೆ.
ಇದೆಲ್ಲ ನಾನೇ ಹಾಕಿದ್ದು,
ನಿಮ್ಮ ಅಳಿಯನೇ
ಹ್ಞೂ
ನೋಡಿದ್ನಪ್ಪ
ಹಾಕಿದ್ದು
ನಾನೇ ಕಲೆಕ್ಷನ್ ಕೊಟ್ಟೆ ನಾನೇ.
ಹಾಂ, ಇದಂತಂದ್ರೆ ಇಷ್ಟಪಟ್ಟು ಬಿಟ್ಟವ್ರ ನಮ್ಮ
ಬಂದಿದ್ದ.
ಅದೇ ಇದು
ತಗೊಂಡ
ಚಿಮಿನಿ ಅಲ್ಲ, ಚಿಮ್ನಿ ಅಲ್ಲ,
ಇಷ್ಟೆಲ್ಲ ಬರ್ತದೆ,
ಕುಲ ಕಮ್ಮಿ.
ಹಾ, ಜೂಮ್ ಜೋರು
ಇಷ್ಟೆಲ್ಲ ಬರ್ತದೆ ಇಷ್ಟೆಲ್ಲ.
ಜೂಮರು
ಹಾಂ ಹಾಂ, ಇಷ್ಟೆಲ್ಲ ಎಷ್ಟು
ಜುಮಾರ್ ಜುಮಾರು
ಜೂಮರ್ ಜೂಮರ್
ಎಷ್ಟಮ್ಮ ಅದ?
ಎರಡ್ ಸಾವಿರ.
ಎರಡು ಸಾವಿರ ರೂಪಾಯಿ ಇಷ್ಟೆಲ್ಲ ತಂದ್ಬಿಟ್ಟವ್ರ.
ಚಿಕ್ಕ ತರಬೇಕು,
ಈ ಕಡೆ ಆ ಕಡೆ ಫ್ಯಾನ್
ಚಿಕ್ಕದೇ ಜಾಸ್ತಿ ದೊಡ್ಡದಿರ್ಲಿಲ್ಲ.
ಚಿಕ್ಕದೇನಾ?
ಬರ್ತದಲ್ಲ, ಫ್ಯಾನ್ ಸೆಂಟ್ರಲ್ಲಿ ಕಲರ್ ಕಲರ್ ಬರುತ್ತೆ.
ದೊಡ್ಡದ್ರಲ್ಲಿ ರಿಮೋಟ್ ಇತ್ತಂತೆ, ಹಾಡು ಬರ್ತದೆ, ರಿಕಾರ್ಡ್ ದೇವ್ರ ಹಾಡೆಲ್ಲ ಬೇಕು, ರಿಮೋಟ್ ಎಲ್ಲ ಐತೆ.
ಚಿಕ್ಕ ಈ ಥರ ಕಲರ್ ಕಲರ್ ಹಾಕಿದೀವಿ ಮಾಮೂಲಿ ಹತ್ತು ಹತ್ತು ಲೈಟ್ ಹಾಕೋರು ತಂದಿರಲ್ಲ.
ಮೂರ್ ಸಾವಿರ ರೂಪಾಯಿಂದ ಬೇಡ ನನ್ಗೆ ಅಂತಂದ್ರು. ಎಮ್ಮೆ ಇಲ್ಲೇ ಹಸ, ಇಲ್ಲೇ ಮೇಕೆ, ಅಲ್ಲೇ ಹಸ, ಅಲ್ಲೇ ಎಮ್ಮೆ, ಅಲ್ಲೇ ಒಂದ್ ಮಂಚ, ಅಲ್ಲೇ ಹುಳಿನ ನಾವು ಇವು. ಅಯ್ಯೋ ಒಂದ್ ಗಳಿಗೆ ಕೂತಿದ್ ನನ್ಗೆ ಇಲ್ಲಿ ಎದ್ದೋದ್ರಲ್ಲ ಸಾಕು.
ನಮ್ ದೊಡ್ಡಮ್ಮ ಮದ್ವೆ ಆದಾಗಿಂದ ಏರ್ಲೂ ಇಲ್ಲ ಇಳಿಲೂ ಇಲ್ಲ, ಹಂಗೆ ಅಲ್ಲೇ ಇದೆ ನಮ್ ದೊಡ್ಡಮ್ಮ.
ಕಾಡುಗೊಲ್ಲರುಗಳು ಅವರೆಲ್ಲ ಹಂಗ್ ಮಡಿಕೊಂಡವ್ರೆ, ಆ ಕಾಡುಗೊಲ್ಲರು
ಹಾ,
ಅವರು ಅವರು ಹಂಗೆ ಅವ್ರೆ,
ಮಡಿಕೊಂಡವ್ರಲ್ಲ.
ಯಾರು
ನಿಮ್ ದೊಡ್ಡಮ್ಮನೂ ಹಂಗೆ ಅವಳೆ, ನಿಮ್ ದೊಡ್ಡಪ್ಪನೂ ಹಂಗೆ ಅವನು.
ಆ ಕಡೆ ಎಲ್ಲ ಇದಿಲ್ವಲ್ಲ,
ಹಾ,
ಆ ಕಡೆ ನೋಡ್ಬೇಕಮ್ಮ ಮನೆ
ಆ ಕಡೆ ಎಲ್ಲ ಯಾರು
ನಾಗಪ್ಪನ
ಬೆಳೆ.
ಅಯ್ಯೋ ಮಗ, ಯಾಕ್ ಮಗ ಈಗ ಗಾಚಲ್ಲಿ ಅವರು ಅಂದ್ಬಿಟ್ಟು ಬಸ್ ಕೂತಿದ್ರು, ಹೆಂಗಿದ್ರು?
ಅವ್ರೆ, ಇವ್ರಿಲ್ಲ. ಹ್ಞೂ ಹೌದು.
ಅಯ್ಯ
ನಿಂತ್ಕೊಳೋದ್ರಲ್ಲಿ ಇದ್ದಿದ್ದೆ ಸುಸ್ತಾಗಿ
ಹ್ಞೂ
ಏನ್ ತಲೆ ಎಲ್ಲ ಇಷ್ಟು ಅಗಲ ಅದೇ ಎಲ್ಲ ಮಳೆ ಏನು ಕಾರ್ಗೊಬ್ರಿಗೆ ನೀರು ಇಕ್ಕಂದು ಒಂದ್ ತಿಂಗಳಾರು ಗಂಟೆ ಆಗಿ ಎಲ್ಲ ಚೀಜ್ ಬಜ್ಜಿ
ಇದಾಗಿ. ಹಾ.
ಅಣ್ಣ ಅಣ್ಣ
ಕುಂಟದಲ್ಲಿ.
ಹ್ಞೂ ಹ್ಞೂ
ಅಕ್ಕನ ಕಾಚಡಿ ಕೊಟ್ಟಿದ್ರೆ ಅಕ್ಕ ಇದ್ದಿರ್ತಿತ್ತು, ಹಂಗೆ ಇರ್ತಿತ್ತು.
ನಾನು ನಿಜವಾಗ್ಲೂ ಒಂದ್ ಗಳಿಗೆ ಇರ್ತಿರ್ಲಿಲ್ಲ ಮನ್ಸು
ಆ ಕಿಟಕಿ ತೆಗ್ದಿದ.
ನಮ್ಮೂರು ಓಕೆ ಮಗ, ಸಿಟಿ ಅಡ್ ರೋಡ್ಗೆ ಅರ್ಧ ಕಿಲೋಮೀಟ್ರ್ ಆಯ್ತದೆ.
ಮಾತ್ರ. ತುಂಬಾ ಕಷ್ಟ ಬಿದ್ದಾಳಕ್ಕ ಊರಲ್ಲಂತೂ. ಅವಳಾಗಿತ್ತು ಮೇಲೆ ಯಾರು ಕಾತಿರಳಿ ಅವ್ರು ಹಂಗೆ ಅಂತ ಹೇಳಿದ್ರು. ತುಂಬಾ ಕಷ್ಟ ಬಿದ್ದು ಅವಳಾಗಿತ್ತ ಊರಲ್ಲಿ ನಿಂತಿದ್ದು.
ಕಾಫಿ ಮಾಡ್ಕೊಡಮ್ಮ.
ಹಾ
ಅಯ್ಯಪ್ಪ
ಯೋಚನೆ
ಮಾಡ್ತೀನಿ,
ಬೇಡ.
ಮಾಡ್ಬಿಟ್ಟಿದ್ದ ನನ್ನ ತಮ್ಮ
ಏ
ಟೀ ಮಾಡ್ಕೊಡ್ತೀನಿ, ಇಲ್ಲ ಹಾಲು
ಇವಾಗ.
ಅಯ್ಯೋ ಏನು ಸ್ವಾಮಿ ಬೇಡ.
ಮಾಡ್ಕೊಡ್ತೀನಿ.
ನಿಮ್ ಚಿಕ್ಕಪ್ಪ ಇಷ್ಟಿಷ್ಟು
ಇಲ್ಲಿ
ಇಲ್ಲ ನೋಡಿ, ನಿಮ್ ಬೀಗರು ಬಿಸ್ಕೆಟ್ ತಂದು ಇವಾಗ ಅರ್ಧ ಹಾಲು ತಂದು ಕೊಟ್ರು.
ನೋಡಿ ಎಲ್ಲ
ಏ ಇಷ್ಟಿಷ್ಟು ಎರಡ್ ಸತಿ ಮಾಡಿ ಮಾಡ್ಕೊಂಡು ನೋಡಿದೆ ಚಿಕ್ಕಪ್ಪನ.
ಚಿಕ್ಕಪ್ಪ ಜಾಸ್ತಿ ಮಾಡ್ತೀನಿ.
ಕೊಳ
ಸರಿ, ಅಡಿಗೆ
ಕೊಳಗ ಕೊಳಗ ಕೊಟ್ಟ ಒಂದ್ ಲೋಟ ಬಿಸಿ
ಸರಿ, ಅಡುಗೆ ಊಟ ಮಾಡ್ಕೊಂಡು ಹೋಗುವಂತ್ರಿ.
ಒಂಚೂರು ಬಿಸಿನೀರು ಕೊಡು.
ಹಾ ಕೊಟ್ಟೆ ಕೊಟ್ಟೆ ಈಗ.
ಟೀ ಕುಡಿಬಾರ್ದು, ಚಳಿತಾ ಇರೋದಕ್ಕೆ.
ನನ್ಗೆ ಯಾಕೆ ಕೆಮ್ಮು ಬರೋದು ಹೋಗಪ್ಪ, ನನಗೆ ಕೆಮ್ಮು ಎಲ್ಲ ಬರ್ತಾವೆ.
ಅಯ್ಯ, ಹಂಗಂತ ಹೇಳ್ಬೇಡಿ ಸುಮ್ನೆ.
ನಾನು ಮಾತ್ರ ಇದನ್ನು ನುಂಗ್ಬಿಡ್ತೀನಿ ಬಂದಾಗ.
ಮನುಷ್ಯನ್ಗೆ ನಮ್ಮ ಯಜಮಾನ ಹೆಂಗಂತ ಇದು ಗೊತ್ತಾ, ನೀನ್ ರೋಗದೋಳು
ನಾನು ಇನ್ನೂ ಒಂದು ಹೇಳ್ತೀನಿ ಕೇಳಿ,
ನಿಜವಾಗ್ಲೂ ಅಪ್ಪ
ಜ್ವರ ಬಂದು ನನ್ನ
ಅಂತ ಲಾಸ್ಟ್ ಆ ಅಪ್ಪನಿಗೆ
ಅಂತ ಇತ್ತು
ನಾನು ಯಾವ ಥರ ಎರಡು ದಿವಸ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದೀನಿ ನೀನು
ಹೇಳ್ತಾರೆ.
ಅಣ್ಣ, ಹಂಗೆ ಹೇಳ್ಬೇಡ ಸುಮ್ಮನೆ.
ಅಯ್ಯೋ, ಯಾರು ಯಾಕೆ ಅದನ್ನ ಕೇಳ್ಕೊಂತೀರಾ?
ರಾಮ್ನೇ ಬೇಕಯ್ಯ
ಹೇಳಮ್ಮ.
ಅಲ್ಲ, ಏನಕ್ಕೆ ಕೇಳ್ಕೊಂತೀರಾ?
ನಾನು ಹೋಗಲ್ಲ, ಹುಷಾರಿದ್ರೆ ನಾನೇ ಹೋಗ್ತೀನಿ, ಮಾತ್ರೆ
ಬೇಕೇ?
ಅಕ್ಕ
ಸರಿ,
ತಗೊತೀನಿ, ನುಂಗ್ಬಿಡ್ತೀನಿ.
ಅಕ್ಕ ಸಾಕ ನೋಡು, ಹುರ್ದಿದ್ದು ಸ್ವಲ್ಪ ಬಾಯಲ್ಲಿ
ಈಗ ಭಾನುವಾರ ಗುರುಪ್ರವೇಶ ಆಗ್ಲಿ ಸೋಮವಾರ.
ಹಾಂ, ಬೇಡ ಬೇಡ, ಸಾಕು ಸಾಕು,
ಹಾಕೋ. ನೀರು ಹಾಕ್ಬಿಡ್ಲಾ?
ಸಾಕು ಸಾಕು ಸಾಕು. ಹ್ಞೂ,
ಸೂಪರ್ ಆಗದೆ.
ಹಾಕ್ಬಿಡ್ಲಾ ನೀನು?
ಹಾಂ, ನಾನು ಹೋಗಲ್ಲಪ್ಪ, ನಾನು
ಭಾನುವಾರ ಗುರುಪ್ರವೇಶ ಆಗಲಿ, ಸೋಮವಾರ ಅಡುಗೆ ಮಾಡ್ತೀನಿ ನಡಿ.
ಬೇಡ ಬೇಡ, ನಾನು ಹಂಗೆ
ಹ್ಞೂ, ಯಾಕೆ ಸುಮ್ನೆ ಹೇಳ್ತೀರ?
ಮತ್ತೆ ಇನ್ನೇನಕ್ಕ ಹೇಳಿ, ದೇವ್ರು ಇಷ್ಟು ಆರೋಗ್ಯ
ಇರ್ತೀನಿ.
ಯಾರಿಗ್ ಬೇಕು?
ಕೊಟ್ಟಾನಲ್ಲ ಅಂತ ಅಷ್ಟಕ್ಕೆ ಬೇಕು.
ಹಾ, ಮನೇಲಿ ನೋಡಿ, ಇವಾಗ ಬಂದ್ವಿ ಇವಾಗ.
ಹ್ಞೂ, ನೆನ್ನೆ ಇವತ್ತು ಹೋಗೋದು ಬೇಡ, ಬೆಳಗ್ಗೆ ಹೋಗೋಣ ಬೆಳಗ್ಗೆ ಹೋಗೋಣ ಬೆಳಗ್ಗೆ ಹೋಗೋಣ. ಎಷ್ಟು ಹಿಂಸೆ ಮಾಡಿ ಕರ್ಕೊ ಬಂದಿದ್ದೀನಿ ಗೊತ್ತಾ ನಿನ್ ದಿವಸ.
ಇದು ಇನ್ನೂ ಒಂದು, ಅವರು ಹತ್ತೊಂದು ವರ್ಷ ಬಿಟ್ಕೊಡೋದು ಏನು ಬೇಕಂದ್ರೆ ಇದ್ದು ಬರ್ಬೋದಾಯ್ತು. ಒಂದು ದಿವಸ ಏನು ಮುಳುಗೋಗ್ಬಿಡೋದು, ಪ್ರಪಂಚ ಮಾಡ್ಬೋದಲ್ಲಮ್ಮ. ಹತ್ತೊಂದು ವರ್ಷ ಬರ್ಬೋದಿಲ್ಲ.
ಅವ್ರು ಮುಳುಗೋಗ್ತಾ ಇಲ್ಲ, ನಿಮ್ ಮುಳುಗಾಗ್ತಾ ಇತ್ತು.
ಹಾಂ,
ಇವ್ರಿಗೆ ಅನುಕೂಲ ಆಯ್ತಿತ್ತು, ನನಗೆಲ್ಲ ಅನುಕೂಲ, ಇವ್ರಿಗೆ ಅನುಕೂಲ.
ಯಾವ ಅನುಕೂಲ ಇಲ್ಲ, ಬಂದೇ ಬಿಟ್ಟಲ್ಲ. ಹತ್ತು ಕಾಲ ಆಯ್ತು ಬಿಡಪ್ಪ, ನಿನ್ನ ಜೊತೆ ಬರ್ಲು ಬರೋದು ಸ್ವಲ್ಪ ನಾನು ಊರಿಗೆ ಬರೋದಿಲ್ಲ ಹೋಗು.
ಒಂದೆರಡು ಬಜ್ಜಿ ಕೊಟ್ಬಿಡ್ಲ? ಅದು ಮೂರು ಬಜ್ಜಿ ಕೊಡ್ಲಾ?
ಇನ್ನೇನಕ್ ಹೋಗ್ತೀಯಾ? ಮೊಮ್ಮಗಳಿಗೋ ಮೊಮ್ಮಗನ್ಗೋ ಮದ್ವೆ ಮಾಡೋವಾಗ ಕರಿಯಕತ್ತೀರ.
ನಾನು ಅದಕ್ಕೆ ಊರಿಗೆ ಹೋಗೋದಿಲ್ಲ ನಾನು. ನನ್ನ ಕೆಲಸ ಮನೆ, ಹಂಗಿದ್ರೆ ಫ್ರೀ ಇರ್ತೀನಿ.
ಇವಾಗ ಮುಗಿಸ್ಕೊಂಡ್ ಬಂದ್ರೆ ಆಯ್ತು.
ಈ ಬಸ್ ಬಸ್ಸಲ್ಲಿ ಟ್ರಾಫಿಕೆಲ್ಲ ಹೋಗ್ಬಿಟ್ರೆ ನನ್ನ ಕೆಲಸ ಸರಿ.
ಅತ್ತೆನೆ ಕೊಟ್ಬಿಡೋದು
ಸೈಕಲ್ ಹೋಯ್ತು,
ಅದಕ್ಕೆ ನೀವೇನ್ ಮಾಡ್ರಿ, ಕಾರ್ ತಗೋಬೇಕಾಗಿತ್ತು. ಕಾರ್ ತಗೊಂಡು ಎಲ್ಲ ಒಂದ್ ಕಡೆಯಿಂದ
ಸೈಕಲ್ ಹೊಂಟೈತೆ, ಸೈಕಲ್ ತಗೋಬೇಕಾಯ್ತಲ್ಲ ಸುಮ್ಮನೆ ಸೈಕಲ್ ಎತ್ಕೊಬಿಟ್ರು, ಅದು ಹೊಂಟಾಯ್ತು.
ಅದು
ನಡ್ಕೋಯ್ತಾ ಇದ್ದೀನಿ ಕೆಲಸಕ್ಕೆ.
ಅಲ್ಲ, ನೀವು ಅವ್ನ್ ಕಾಳೆ ನಿಂಗೆ ಹೇಳ್ಬಿಟ್ಟು ಅವ್ನ್ಗೆ ಒಂದ್ ಎರಡ್ ಮೂರ್ ಸಾವಿರ ಕೊಟ್ಟಿದ್ರೆ ಎಲ್ಲಾ ಕಡೆ ತಿರ್ಕೊಂಡು
ಹಾ, ಎಲ್ಲ ಕಡೆ ಓಡಾಡ್ಸ್ಕೊಂಡ್
ಅಲ್ಲಿ ನೋಡಿ ಸೈಕಲ್ ಸೈಕಲ್ ಅಂದ್ರೆ ಇದೆಯಾ
ಗಾಡಿ ತಗೊಳ್ಳಿ.
ಗಾಡಿ ತಗೊಂಡಿರಂತೆ ಸುಮ್ನೆ ಗುರುಪ್ರವೇಶ.
ಗಾಡಿ ತಗೊಬಿಡಿ.
ಬೇಡ.
ಶಿವು ಯಾವಾಗಲೂ ಬಂದ ಶಿವ ಇದೆ ಬೆಳಗ್ಗೆ ಬೆಳಗ್ಗೆ ಸಿಗ್ತೀನಿ ಬಿಡು ಶಿವ, ಬನಶಂಕರಲ್ಲಿದ್ದೆ. ಹ್ಞೂ, ಇದು ಅದು ಮೋಟ್ರ್ ಫಿಟ್ ಮಾಡ್ದ ಶಿವ.
ತಗೋಕ, ಬಿಸಿ ಬಿಸಿ ಕೊಡು ನೋಡು, ಸಾಕಷ್ಟು ಬಿಸಿ
ಹಾಂ,
ಎರಡು ಬಜ್ಜಿ.
ಅದೇ ಅದೇನಾಯ್ತು ಶಿವ, ಹಂಗಾಗಿತ್ತಲ್ಲ ನೀರು ಮನೆಯಲ್ಲಿ? ಹಾಂ.
ಓ, ಆಮೇಲೆ
ಅಮ್ಮ ಕಾಫಿ ಸ್ವಲ್ಪ ಹೋಗ್ಬಿಡಲ್ಲ ಇವಾಗ ಒಂಚೂರು
ಹಾಂ
ಮಾಡ್ಕೊಡವ ಅಮ್ಮಂಗೆ.
ಮಾಡ್ತೀನಿ.
ನಿಮ್ಮಮ್ಮ ಎಲ್ಲ ಕಡೆ ಹೇಳ್ತಾರೆ.
ಇಲ್ಲ
ಯಾರು ಇಲ್ಲ
ಹ್ಞೂ ಹ್ಞೂ
ಅಲ್ಲಿ ಮಿಕ್ಸರ್ ತಂದಿಲ್ಲ ನೀನು?
ಮುರುಗಣ್ಣ
ಓ
ಬರೀ ಮೆಣಸಿನ್ಕಾಯಿ ಕಾಣಿಸ್ತದೆ ಅಷ್ಟೇ.
ಮುರುಗಣ್ಣನ ಹೇಳು, ಇನ್ಯಾರು
ನೀ ಯಾರು ಇಲ್ಲ ನೋಡು,
ಹ್ಞೂ ಹ್ಞೂ
ಸೆಲ್ಫಿ ಅವ್ರಿಗೆ ಹೇಳು, ನಾಯಿ ಕಟ್ಟಾಕ ಹೇಳ್ತಾರೆ.
ಕರ್ಕೊಂಡು ಹೋಗ್ತೀನಿ. ಬೇಡ, ಇಲ್ಲಿಂದಾನೆ ಫೋನ್ ಕರಿತೀನಿ ಸರಿ.
ಹ್ಮ್ ನಾಯಿ
ಹ್ಞೂ ರೂಮ್ ಎಲ್ಲ ಸಿಕ್ತಾ?
ಹ್ಞೂ
ಹಾಂ ಹಾಂ
ಫೋನ್ ಮಾಡಿ ವಿಡಿಯೋ ಕಾಲ್.
ಹ್ಞೂ ಹೇಳ್ತೀನಿ.
ಶಿವ, ಇನ್ನೊಂದು ಮೀಟ್ರ್ ಅಲ್ಲೇ ಇರಲೇ.
ಬಿಸಿ ಬಿಸಿ ತಿನ್ನು, ಬಿಸಿ ಇದೆ ತಿನ್ನೋಣ, ಸುಮ್ಮನೆ ಸುಮ್ಮನೆ ತಿನ್ನೋಣ.
ತಗೋಣ ತಗೋ.
ಇನ್ನೊಂದು ಮೀಟ್ರು ಶಿವ, ಶಿವ, ಇನ್ನೊಂದು ಮೀಟ್ರ್ ಫಿಟ್ ಮಾಡೋದು ಬೇಡವಾ? ಎರಡು ಮಾಡ್ಬಿಡು.
ಹೆಂಗೋ ಮರ ಎಲ್ಲ ಹೊಡ್ದಾಕ್ಬಿಡೋರು ಒಳಗಡೆ ಗಿಡ ಎಲ್ಲ.
ಹಾ, ಏನು ಇಲ್ಲ, ಬರೀ ಗಿಡ ಮಾತ್ರ ಬೆಳೆದವೆ ಅಷ್ಟೇ.
ಹಾ, ಕ್ಲೀನ್ ಆಗಿ ಮಾಡ್ಕೊಬಿಟ್ಟು ಜಮ್ಕನ ಪುಡಿ ಏನು ಒಡ್ಸ್ಬಿಡಿ ಜಮ್ಕನ.
ಏ ಏನಪ್ಪ
ತಗೊಳ್ಳಿ.
ನಮ್ಗೆ ಎಂತಕ್ಕೂ ಬೇಡ, ಇಟ್ಕೊಳ್ಳಿ ಹೇಳಿ.
ಆಯ್ತು, ಕೊಡ್ಬೇಕು ಅದೆಲ್ಲ ಈಸ್ಕೊಳ್ಳಿ. ಇದೆ ಇಟ್ಬಿಟ್ಟು ಹೋಗೋಣ ಮಗ, ಎಷ್ಟು ಇಟ್ಬಿಟ್ಟು ಹೋಗೋಣ?
ಯಾರಿಗೆ ಒಂದು ಎರಡೋ ಮೂರ ಇಡು ಸಾಕು.
ಇವ ಇದು ಯಾವ್ದು? ಏ, ತಕೋ, ಎರಡು ಮೂರು ತಕೋ ತಗೋ.
ಏ ಬೇಡ ನಡಿ, ಪ್ರಾಯಶಃ ಕೊಟ್ಬಿಡಕ
ನಾಲ್ಕೈದು ತಗೋ, ಒಂದೈದು ತಗೋ ಮಗ.
ಬೇಡ ನಡಿ, ಒಂದು ಮೂರು ಕೊಡು ನಡಿ ಸಾಕು.
ಏ ತಗೋ, ಕೊಡು ಕೊಡು
ಹ್ಞೂ ಸಾಕು ಸಾಕು.
ಹ್ಞೂ ಕೊಡು.
ಆಂಟಿಗೆ ಫೋನ್ ಮಾಡಿ ಹೇಳ್ತೀನಿ. ಹೌದು, ಲಕ್ಷ್ಮಿ ಆಂಟಿಗೆ. ಸೊ ಅಪ್ಪ ಅಮ್ಮ ಹೊರಟ್ರು. ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ, ಯಾಕಂದರೆ ಅಮ್ಮನಿಗೆ ಸ್ವಲ್ಪ ಗಂಟಲು ಅಷ್ಟು ಚೆನ್ನಾಗಿಲ್ಲ ಇವಾಗ. ಅದರಿಂದ ಅವ್ರಿಗೆ ಸಪ್ರೇಟಾಗಿ ಹುಳ್ಳಿಕಾಳು ಉಪ್ಸಾರು ಮಾಡಿ, ಮಾಮೂಲಿ ಸೊಪ್ಪು ಮಧ್ಯಾಹ್ನನೇ ಮಾಡಿದ್ದೆ. ತಿರ್ಗಾ ಮುದ್ದೆ ಎಲ್ಲ ಮಾಡಿ ಸ್ವಲ್ಪ ಅವ್ರು ನೋಡ್ಕೊಳ್ಳೋದಿರುತ್ತಲ್ವ, ಅವಾಗ ನಾನು ವಿಡಿಯೋ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ನಮ್ಮ ಯಜಮಾನ್ರು ಬೇರೆ ಶೈ ಆಗ್ತಾರೆ, ವಿಡಿಯೋ ಮಾಡ್ತಿದ್ರೆ ಅಂತ ನೋಡ್ತಾರೆ. ಅದರಿಂದ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಆಮೇಲೆ ಅತ್ತೆ ಬೇರೆ ಚೀಟಿ ಕೊಟ್ಟೋಯ್ತು, ಚೀಟಿ ಇತ್ತು ಇವತ್ತು ಅಂತ. ಸೊ ಅದರಿಂದ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಮಾವನ ಕೈಗೆನೆ ಕಾರ್ಡ್ ಕೊಟ್ಟರು ದೊಡ್ಡವರು ಅಂತ. ಸೊ ಇದೇನೇ ಕಾರ್ಡು ಫುಲ್ ಕನ್ನಡದಲ್ಲಿ ಮಾಡಿಸಿದ್ದಾರೆ. ನಮ್ಮಪ್ಪ ಕನ್ನಡದ ಪ್ರೇಮಿ, ನೋ ಇಂಗ್ಲೀಷ್ ಓನ್ಲಿ ಕನ್ನಡ, ಕನ್ನಡದಲ್ಲಿ ಮಾಡಿಸಿದ್ದಾರೆ. ಸೊ ಇದೆ ತುಂಬ ಸಿಂಪಲ್ ಆಗಿ ಕಾರ್ಡ್ ಮಾಡಿಸಿದ್ದಾರೆ ಗುರುಪ್ರವೇಶದ ಕಾರ್ಡು. ಇವಾಗ ನಮಗೆ ಬಂದು ಅಮೌಂಟ್ ಕೊಟ್ಬಿಟ್ಟಿದ್ದಾರೆ ನನಗೆ, ನಮ್ಮ ಹಸ್ಬೆಂಡ್ಗೆ. ನಾನು ಯಾಕಂದರೆ ನಾನು ಗೃಹಪ್ರವೇಶ ಹತ್ರ ಬಂತು ಅಂದಾಗ ನಾನು ಯಾವ್ಯಾವುದೋ ಸೆಲೆಕ್ಟ್ ಮಾಡ್ತೀನಿ, ನನಗೆ ಟೆನ್ಷನ್ ಆಗಿಬಿಡುತ್ತೆ. ಅದರಿಂದ ನಾನೇನು ಮಾಡಿದೆ, ಒಂದು ತ್ರೀ ಮಂತ್ಸ್ ಮುಂಚೆನೇ ನನ್ನ ಹತ್ರ ನಾನು ನನ್ನ ನಾದಿನಿ ಚಿಕ್ಕಪೇಟೆಗೆ ಹೋಗಿದ್ವಿ, ಆವಾಗಲೇ ಹೋಗಿ ಸ್ಯಾರಿ ತೊಗೊಬಂದೆ. ಅದಾದಮೇಲೆ ಈಗ ಒಂದು ತಿಂಗಳಿಂದ ಏನೇನು ಬೇಕು ಎಲ್ಲ ನಾನು ನನ್ನ ದುಡ್ಡಲ್ಲೇ ಪರ್ಚೇಸ್ ಮಾಡಿಬಿಟ್ಟೆ. ಆಮೇಲೆ ಇವಾಗ ಇವತ್ತು ನಿನ್ನೆ ಬಂದು ಅಮೌಂಟ್ ಎಲ್ಲ ಕೊಟ್ಟಿದ್ದಾರೆ. ನಾನು ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಯಾಕಂದರೆ ನಿನ್ನೆ ಆಗಲಿಲ್ಲ ನನಗೆ, ಕೆಲಸ ಎಲ್ಲ ಇತ್ತು. ಅಮೌಂಟ್ ಕೊಟ್ಬಿಟ್ರು. ಆಮೇಲೆ ಇವ್ರಿಗೂ ಅಷ್ಟೇ ವೆಯ್ಟ್ ಮಾಡೋಕ್ಕಾಗಂಗು ಬೇಡ ಅಂತಾನೆ ಅಂದರು. ಇವ್ರು ನಿಜ ಹೇಳ್ಬೇಕಾದ್ರೆ ಸುಳ್ಳು ಹೇಳ್ಬಾರ್ದು, ಬೇಡ ಅಂತಾನೆ ಹೇಳಿದ್ದು. ಬಟ್ ಕೇಳಬೇಕಾ, ಅತ್ತೆ ಮಾವಂದಿರಲ್ವಾ, ಕೇಳಲ್ಲ. ಅವ್ರು ಬಂದು ಕೊಟ್ಟರು. ನಾವು ಅವ್ರು ಕೊಡೋಕೆ ಮುಂಚೆನೇ ಹೋಗಿ ಅವ್ರಿಗೆ ಬಟ್ಟೆ ತಂದ್ಬಿಟ್ವಿ. ಬಟ್ಟೆನ ನೀವು ಗೃಹಪ್ರವೇಶದ ದಿನನೇ ನೋಡಬೇಕು ಅವ್ರು ಹಾಕೊಂಡಿದ್ದು ಹೇಗೆ ಅಂತ. ನಂದೇ ಸೆಲೆಕ್ಷನ್. ಈಗ ಸದ್ಯಕ್ಕೆ ಏನು ತೋರಿಸ್ತೀನಿ ಅಂದರೆ ಅತ್ತೆ ಕೊಡ್ಸಿರೋ ಸೀರೆ ನೋಡಿಸ್ತೀನಿ ಇದು. ಸೊ ನಾವು ಬಿಚ್ಚಿ ನೋಡ್ಬಿಟ್ವಿ, ಇವಾಗ ಓಪನ್ ಮಾಡಿದ್ವಿ.
ಹೀಗಿದೆ. ಇದರಲ್ಲಿ ಎರಡು ಡಿಸೈನ್ ಇತ್ತು, ಮೂರು ಡಿಸೈನ್ ಇತ್ತು. ಆರೆಂಜ್ ಕಲರ್ ಅಮ್ಮ ಶ್ರೀದೇವಿ ಮದ್ವೆಲೆ ಹೊಲ್ಸ್ಕೊಂಡ್ಬಿಟ್ರು. ಇನ್ ಎರಡು ಡಿಸೈನ್ ಅಲ್ಲಿ ಇದಿರ್ಲಿ, ಇನ್ನೆರಡು ಕಲರ್ ಅಲ್ಲಿ ಈ ಕಲರ್ ಅತ್ತೆ ಇರ್ಲಿ ಅಂದ್ರು. ನಾನು ಫೋಟೋ ಕೊಟ್ಟು ನೋಡಿಸ್ದೆ ಅತ್ತೆಗೆ, ಇದಿರ್ಲಿ ಅಂದ್ರು. ಸೊ ಕುಚ್ಚು ಬಂದಿದೆ ನೋಡಿ. ಸ್ಯಾರಿ ಫುಲ್ ಹಿಂಗೆ ಇದೆ, ಬಟ್ ಇದರಲ್ಲಿ ಬ್ಲೌಸ್ ತುಂಬಾನೇ ಸಿಂಪಲ್ ಅಂದ್ರೆ ಸಿಂಪಲ್ ಆಗಿದೆ. ಫುಲ್ ಪ್ಲೇನ್ ಇದೆ, ಜಸ್ಟ್ ಬಾರ್ಡರ್ ಬಂದಿದೆ ಅಷ್ಟೇ ಕೈಗೆ. Full blouse full simple. Sari ಬಂದ್ಬಿಟ್ಟು ಹೀಗಿದೆ. ಇದು ಬೀಗರು ಕೊಟ್ಟಿರೋ ಸೀರೆ. And shirt and pant piece ನಮ್ಮ ಮಾವನಿಗೆ. ಇದೊಂಥರ ನಂಗೆ ಗೊತ್ತಿಲ್ಲ ಇದೇನು ಕಲರ್ ಅಂತ, ಒಂಥರ ವೈಟ್ ಯೆಲ್ಲೋಯಿಶ್ ಈ ಥರ ಎಲ್ಲ ಇದೆ. ಇದು ಒಂಥರ light coffee brown pant piece. ಇದಿಷ್ಟು ಅವರು ಕೊಟ್ಬಿಟ್ಟು ಕಾರ್ಡ್ ಕೊಟ್ಟು ಕರೆದ್ಬಿಟ್ಟು ಹೋದ್ರು. ತಿರ್ಗಾ ಚಿಕ್ಕಪೇಟೆಗೆ ಹೋಗೋದಿದೆ ಅಮ್ಮ ನಾನು ಮತ್ತೆ ಫೋಟೋ ದೇವ್ರ ಫೋಟೋ, ಆಮೇಲೆ ಅಪ್ಪಂಗೆ ಇನ್ನೊಂದು ಪಂಚೆ ತಗೋಬೇಕು ಅಂದಿದೆ. ಇನ್ನೊಂದು ಸ್ವಲ್ಪ ಅಲ್ಲಿ ಹೋದ್ಮೇಲೆ ಏನೇನು ತಗೋಬೇಕು ಅಂತ ನೋಡಿಕೊಂಡು ತೊಗೊಂಬರ್ತೀವಿ. ಲಾಸ್ಟ್ ಮೂಮೆಂಟಲ್ಲಿ ಹೋಗ್ತಾರೋ ಅಂತ ಚಿಕ್ಕಪೇಟೆ ಶಾಪಿಂಗ್. ಆಮೇಲೆ ಬ್ಯಾಗು ಬ್ಯಾಗ್ ನಮ್ಮಮ್ಮ ಮನೇಲಿದೆ, ಯಾರೋ ಕೊಡ್ತಾರೆ ಅಂತ ಆಂಟಿ ಕೊಡ್ತಾರೆ ಅಂದಿದ್ರು. ಆಂಟಿ ಕೊಟ್ಟಿದ್ದು ಕಡಿಮೆನೆ, ಸೊ ಸಾಲ್ಟೇಜ್ ಆಗುತ್ತೆ, ಅದರಿಂದ ಬ್ಯಾಗ್ ಬೇಕು. ಆಮೇಲೆ ಇನ್ನು ಮಿಕ್ಕಿದ್ದು ಅಲ್ಲಿ ಹೋದ್ಮೇಲೆ ನೋಡಬೇಕು. ನಾನೊಂದು ಮಿರರ್ ತಗೋಬೇಕು. ಲಾಸ್ಟ್ ಟೈಮು ಕಂಜೂಸ್ತನ ಮಾಡಿಬಿಟ್ಟೆ. ರೌಂಡ್ ಚೆನ್ನಾಗಿದೆ ಮಿರರು, ಬಟ್ ಆ ಮಿರರು ಐವತ್ತು ರೂಪಾಯಿ ಹೇಳಿದ್ರು. ಒಳಗಡೆ ಹೋಲ್ಸೇಲ್ ಅಂಗಡಿ ಇದೆ ಚಿಕ್ಕಪೇಟೆಯಲ್ಲಿ. ನಾನು ಫಾರ್ಟಿಗೆ ಕೇಳಿದೆ, ಫಾರ್ಟಿಗೆ ಅದು ಆಗಲ್ಲ, ಫಿಕ್ಸೆಡ್ ರೇಟ್ ಅಂದರು. ಬಂದ್ಬಿಟ್ಟೆ. ಆಮೇಲೆ ಫೀಲ್ ಆಯಿತು, ಅಯ್ಯೋ ತಗೋಬೇಕಾಗಿತ್ತು ತಗೋಬೇಕಾಗಿತ್ತು ಅಂತ. ಅದರಿಂದ ಇವತ್ತು ಹೆಂಗಾರು ಅಮ್ಮನ ಜೊತೆ ಹೋಗ್ತಿದ್ದೀನಲ್ವಾ, ಸೊ ಮಿರರ್ ತಗೊಬರ್ತೀನಿ ಅಷ್ಟೇ, ಇನ್ನೇನೂ ತಗೊಳ್ಳಲ್ಲ, ನಂದು ಎಲ್ಲ ಮುಗ್ದೋಗಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಮ್ಮನ ಜೊತೆ ಮತ್ತೆ ಚಿಕ್ಕಪೇಟೆಗೆ ಹೋಗ್ತೀನಿ. ಆ ವ್ಲಾಗ್ನ ನಾನು ಮತ್ತೆ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಾನು ಇವಾಗ ಜಾಸ್ತಿ ಚಿಕ್ಕಪೇಟೆ ವ್ಲಾಗ್ ಮಾಡ್ತಿದ್ದೀನಿ, ಯಾಕೆ ಅಂದರೆ ಈಗ ನಾನು ಮನೇಲಿದ್ದಾಗ ನನಗೆ ಬೆಳಗ್ಗೆ ಬೆಳಗ್ಗೆ ವಾಯ್ಸ್ ಹಿಂಗೆ ಬರೋದು. ಮನೇಲಿದ್ದಾಗ ನಾನು ಜಾಸ್ತಿ ವ್ಲಾಗ್ಸ್ ಎಲ್ಲ ಮಾಡಲ್ಲ, ಅದೇ ಮನೇಲಿರೋದು ಅದು ಇದು ಅಂತ. ಸೊ ಹೊರಗಡೆ ಹೋದಾಗಂತೂ ಪಕ್ಕ ವ್ಲಾಗ್ಸ್ ಮಾಡೇ ಮಾಡ್ತೀನಿ. ಅದರಿಂದ ನಿಮಗೆ ಚಿಕ್ಕಪೇಟೆ ವ್ಲಾಗ್ಸು ಜಾಸ್ತಿ ಬರುತ್ತೆ. ಹೀಗೆ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಆದಷ್ಟು ಇನ್ನೊಂದು ವೀಕು ಚೆನ್ನಾಗಿ ವ್ಲಾಗ್ಸ್ ಎಲ್ಲ ಹಾಕ್ತಾ ಬರ್ತೀನಿ. ತುಂಬ ದಿನ ಆಯಿತು ಬ್ರೇಕ್ ಕೊಟ್ಬಿಟ್ಟಿದ್ದೆ, ಇವಾಗ ವ್ಲಾಗ್ಸ್ ಎಲ್ಲ ಚೆನ್ನಾಗಿ ಹಾಕ್ತಾ ಬರ್ತೀನಿ. ಸೊ ನೀವು ಕೂಡ ಸಪೋರ್ಟ್ ಮಾಡಬೇಕು, ಸರಿನಾ? ಬಾಯ್ ಬಾಯ್.